ಏನ್ ಮಾರಾಯ, ಈ ಸಲಾರ ಸಾವ್ಕಾರ ಪಗಾರ ಕೊಡ್ತಾನೋ ಇಲ್ಲೋ ಏನ ಒಂದ್ ತಿಳಿವತ್ತಾಗೈತಿ. ನೀವು ನೋಡ್ರಿ, ನನ್ನ ಮಗ ಒಬ್ಬವ ಹೇಳಿದ ಮಾತು ಕೇಳಂಗಿಲ್ಲ ಬಿಡಂಗಿಲ್ಲ, ದೋಸ್ತ ರೋಡಿ ಕುಡ್ಕೊಂತ ಅಡ್ಡಾಡ್ಕೊಂತ ಹೋಗ್ಬಿಡ್ತೈತಿ. ಇನ್ನು ಸಾವ್ಕಾರ ಕಡೆ ಹೋಗಿ ಒಂದ್ 200 ರೂಪಾಯಿ ಇಸ್ಕೊಂತ್ಯಾರ, ಸ್ವಲ್ಪ ಕೊತ್ತಂಬರಿ ಖಾರ ಉಪ್ಪ ಎಣ್ಣೆ ಏನು ಇಲ್ಲ ಇಲ್ಲ. ನಾನು ಹೆಂಡ್ತಿ ಒಬ್ಬಾಕಿ ಮ್ಯಾಲ ಹೋಗ್ಬಿಟ್ಟಾಳು, ಎಲ್ಲ ನನಗ ಜವಾಬ್ದಾರಿ ಬಿದ್ಬಿಟ್ಟೈತಿ. ಸಾವ್ಕಾರ ಅಂತೂ ಇದ್ದಂಗೆ ಕಾಣ್ತೈತಿ. ಇವ್ರ ಬೈಕ್ ನೋಡ್ರಿ ಐತಿ, ಗ್ಯಾರಂಟಿ ಅದಾರು. ಏನೈತಿ ಒಂದ್ 200 ರೂಪಾಯಿ ಇಸ್ಕೊಂತ್ಯಾರ, ಅವ ಚಾ ಪುಡಿ ಸಕ್ರಿ ಎಲ್ಲ ತಂದ ಬಾಳೆ ಮಾಡ್ರಾತು. ರೀ ಹಿಂಗ ನೋಡಿ ಸಾವ್ಕಾರ ಬಂದ ಬಿಟ್ರಲ್ಲ. ನಮಸ್ಕಾರ ರೀ ಸಾವ್ಕಾರ, ನಮಸ್ಕಾರ ರೀ.
ಹಾ ನಮಸ್ಕಾರಪ್ಪ. ಯಾಕೋ ರಂಗಪ್ಪ, ಮನಿತನ ಬಂದಿಲ್ಲ ಇವತ್ತ?
ಇಲ್ರಿ ಸಾವ್ಕಾರ, ಸ್ವಲ್ಪ ಕೆಲಸ ಇತ್ರಿ.
ಏನ್ ಕೆಲಸ ಇತ್ತು ರಂಗಪ್ಪ?
ಇಲ್ರಿ ಸಾವ್ಕಾರ, ಒಂದ್ 200 ರೂಪಾಯಿ ಬೇಕಾಗಿದ್ದು ರೀ.
200 ರೂಪಾಯಿ?
ಹ್ಞೂ ರೀ.
ಈಗ ಎದಕ್ಕೂ 200 ರೂಪಾಯಿ ನಡಕ?
ಇಲ್ರಿ ಸಾವ್ಕಾರ, ಸ್ವಲ್ಪ ಮನ್ಯಾಗ ಸಂತಿ ಪಂತಿ ಎಲ್ಲ ಏನಿಲ್ಲ, ಅದಕ್ಕ ಸ್ವಲ್ಪ ಬೇಕಾಗಿದ್ದು ರೀ.
ಅಲ್ಲೋ ರಂಗಪ್ಪ, ನಮ್ ಬಗ್ಗೆ ಎಲ್ಲ ಗೊತ್ತಿದ್ದು ಮತ್ ನೀ ರೊಕ್ಕ ಕೇಳಾಕ್ ಬಂದಿಲ್ಲೋ?
ಇಲ್ರಿ, ಮನ್ಯಾಗ ಸ್ವಲ್ಪ ಏನ್ ಕಾಯಿಪಲ್ಯ ಗೀಪಲ್ಯ ಎಲ್ಲ ಏನ್ ಇಲ್ದಂಗ ಐತ್ರಿ, ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ ಸಾವ್ಕಾರ.
ನೋಡಪ್ಪ, ಹಿಂಗ ಎಲ್ಲಾರು ದಿನ ನಮ್ಮ ಮನಿ ಮುಂದ್ ಬಾ ಬರ್ತಾರ, ಅವ್ರಿಗೆಲ್ಲ ರೊಕ್ಕ ಕೊಡಕ್ ಆಗಂಗಿಲ್ಲ. ನಮ್ದೇನೋ 15 ಇಸ್ಕೊಂಡ್ ಪಗಾರ ಮಾಡ್ತೀವಲ್ಲೋ, ಅವಾಗ ತಗೊಳ್ಳೋದು. ಅವಾಗ ನೀವು ಕಾಯ್ದು ಇಟ್ಕೋಬೇಕಪ್ಪ, ರೊಕ್ಕ ಖರ್ಚು ಮಾಡ್ಕೊಂಡ್ಬಿಟ್ರ.
ದನ್ಯಾರ ನನ್ನ ಮಗ ಒಬ್ಬ ಸುಮಾರು ಕುಡ್ಯಾನ್ರಿ. ಆ ಉಡಾ ಹುಡುಗರು ಉಡಿ ಅಡ್ಡಾಡ್ಕೊಂತ ಸೆರೆ ಕುಡಿಯೋದು ಆಡೋದು ಹಿಂಗೆಲ್ಲ ಮಾಡ್ಕೊಂತ ಹೊಂಟಾನ್ರಿ. ಆ ನಾಲ್ಕು ದುಡ್ಡು ಯಾವ್ದಕ್ಕಾರ ಅಡ್ಚಣೆ ಟೈಮ್ ಬರ್ತಾವಂತ ಯಾವ್ದಾರ ಒಂದ್ ಡಬ್ಬ್ಯಾಗ ಇಟ್ಟಿರ್ತೇವ್ರಿ, ಅವನು ತಗೊಂಡ್ ಹೋಗಿ ಉಡಾ ಹುಡುಗ ಕರ್ಕೊಂಡ್ ಹೋಗಿ ಸೆರೆ ಕುಡ್ಕುಡು ಬರ್ತಾನ್ರಿ ಅವ.
ಅಲ್ಲೋ, ಹಿಂಗ್ ಮಗ ಅದಾನ ಅಂತಂದ್ರ ನೀ ಮೊದ್ಲೇಕಿಂದ ಒಂದ್ ಸ್ವಲ್ಪ ಎಲ್ಲಾ ಬಿಸಿ ಇಡ್ಬೇಕಪ್ಪ. ನೀ ಎದ್ರಿಕೆನೆ ಇಟ್ಟಿಲ್ಲ, ನಾವ್ ಹೆಂಗ್ ಬೇಕಂಗ್ ಬೆಳೆದಾನೋ.
ಇಲ್ರಿ, ಒಬ್ಬ ಮಗ ಅದಾನಂತ ಏಕೆ ಬೆಳೆಸಿ ಬಿಟ್ಟವ್ರಿ ಹಿಂಗ್.
ಹಿಂಗ್ ಮಾಡಿ ಮಾಡ್ಯಾನ ಹಿಂಗ್ ಮಾಡ್ಕೊಂಡ್ ಕುಂತಿರ್ತೀರಿ ನೀವೆಲ್ಲ.
ಇಲ್ರಿ ದನ್ಯಾರ, ಇವ್ ನನ್ನ ಮಗ ಅದಾನಲ್ಲ, ಇನ್ನ ಸ್ವಲ್ಪ ಸಣ್ಣವನ ಇದ್ರಿ, ಅವಾಗ ನಾನು ಹೆಂಡತಿ ಮ್ಯಾಲ ಹೋಗ್ಬಿಟ್ಲ. ಹಿಂಗಾಗಿ ಈ ಹುಡುಗರ ಸ್ವಲ್ಪ ಏನಾರ ಬಿರ್ಸ್ಲೆ ಏನಾರ ಮಾತಾಡಿನಿ, ಮನಿ ಬಿಟ್ಟು ಹೊಕ್ಕೇನೆ ಅಪ್ಪ, ಮನಿ ಬಿಟ್ಟು ಹೊಕ್ಕೇನೆ ಅಪ್ಪ ಅಂತ ಹಿಂಗೆಲ್ಲ ಅಂಜಿಕೆ ಆಗ್ತಾನ್ರಿ. ಹಿಂಗಾಗಿ ಹುಡುಗರು ಬೆನ್ ಹೈತ್ ಬಿಟ್ಟಾನ್ರಿ.
ನೀ ಮೊದಲ ಹೇಳ್ಬೇಕಿಲ್ಲ ನನಗ, ನಾನಾ ತೋತಿದ್ನಲ್ಲ ಒಂದ್ ಕೈ ಅವಂಗ. ಹಾ
ಈಗ ಅವಂಗ ನೀವು ಸ್ವಲ್ಪ ಏನಾರ ಬುದ್ಧಿ ಹೇಳ್ರಿ ಅಟ ಅವಂಗಟ.
ಹೇಳೋಣಂತ. ಎಟ್ ಬೇಕೀಗ?
ಒಂದ್ 200 ರೂಪಾಯಿ ಕೊಡ್ರಿ ಸಾವ್ಕಾರ.
ಈಗ ಮತ್ ನಾ ಕೊಡಂಗಿಲ್ಲ, 200 ರೂಪಾಯಿ ಅಷ್ಟೇ. ಏನ ಬಿಲ್ನಾಗ ಎಲ್ಲ ಪಗಾರ್ನ ಕಟ್ ಮಾಡಿ ಕೊಡ್ತೀನಿ ನೋಡು. ತಗೋ 200 ರೂಪಾಯಿ.
ಆಯ್ತ್ರಿ ದನ್ಯಾರ,
ಅವ್ರ ಹೊಲದ ಕೆಲಸ ಲಗುನ ಮುಗಿಸ್ರದನ.
ಆಯ್ತ್ರಿ. ಈಗ ಎಲ್ಲ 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 ಮುಗ್ಸೇ ಬಿಡ್ತೇನ್ರಿ ನಾನು.
ಹಾ
ಏನೈತ ನೀರ್ ಹಾಸೋದು ಐತ್ಲ ಕಬ್ಬಿಗೆಲ್ಲ ಎಲ್ಲ ಪೂರ್ಣ ಇವತ್ತು ಮುಕ್ಳಿಕ್ ಮಾಡಿಬಿಡ್ತೇನ್ರಿ ಕೆಲಸ ಅದನ್ನ.
ಹಾ ಎಲ್ಲಾ ಪೂರ ಕೆಲಸ ಮುಗಿಬೇಕು ನೋಡ.
ಹ್ಞೂ ರೀ,
ಹಾ ಏನ್ ಮತ್ ಪಗಾರದನ ನಡಕ್ ರೊಕ್ಕ ಕೊಡಾಕ್ ಹೋಗ್ಬೇಡ.
ಆಯ್ತು ಆಯ್ತ್ರಿ ಧನ್ಯಾರ, ಆಯ್ತ್ರಿ ಧನ್ಯಾರ, ಬರ್ತೇವ್ರಿ.
ಹಾ ಲಗುನ ಹೋಗ್ ಹೊಲಕ್ಕ. ಹಾ ಆಯ್ತ.
ಯಪ್ಪ, ರಗಡ ಹತ್ತಿದನ್ನೆಲ್ಲ ಕೊಯ್ಬೇಕತ್ತೀರ, ಇನ್ನೊಂದು 4 ಕೊಯ್ತನು ಎಲ್ಲ ಸಾಕ್ ಸಾಕಾಗಿ ಹೋತ್ ನನಗರ.
ಯಪ್ಪ, ಯಾಕೋ ಸ್ವಲ್ಪ ಎದೆ ನುಸ್ದಂಗ ಆಗತ್ತೆ. ಯಪ್ಪ, ನನಗೂ ಯಾಕೋ ಭಾಳ ಕೆಟ್ಟ ತ್ರಾಸ ಆಗತೈತಿ. ನನ್ನ ಮಗ ಎಲ್ಲಿ ಕ್ಯಾರ ಎಲ್ಲಿ ಅದ ನೋಡ್ಕ್ಯಾರ ಹುಡ್ಕ್ಯಾಡ್ಕ್ಯಾರ ಕರ್ಕೊಂಬರ್ತಾನ ಅವನ. ಇಬ್ರು ಕೂಡ ಸ್ವಲ್ಪ ಹೋದ್ರತಿ ಇದನ್ನಟ ಇಲ್ಲಿ ಕೆಲಸ ಆಗೋದು ಇದೆಲ್ಲ ಓದ್ಕ್ಯಾರ ದನಗಳು ಹಾಕಿ ಬರ್ತಾನೆ. ಅಯ್ಯೋಪ್ಪ, ರಗಡ್ ರಗಡ್ ಆತ. ಎಲ್ಲಿ ನಾನು ಹುಡ್ಕ್ಯಾಡ್ಕೊಂಡ್ ಬರ್ತಂಗ ಅಪ್ಪ ಈಗ. ಎದಿ ಒಂದರ ಭಾಳ ನುಸಾತಿ. ಸಾವ್ಕಾರ್ಗ್ಯಾರ ಎಲ್ಲಾ ಕೆಲಸ ಮಾಡಿ ಮುಗಿಸ್ತಾನ ಅಂತ ಹೇಳ್ಬಿಟ್ಟನು. ನಮ್ಮ ಹುಡುಗ ಒಬ್ಬ ಮಾತು ಕೇಳಂಗಿಲ್ಲ ಏನಿಲ್ಲ. ದೋಸ್ತ ಕರ್ಕೊಂಬಂದ್ ಕುಡ್ಕೊಂಡ್ ಕುಂತಿರ್ತಾರಲೆ, ನೋಡ್ತಂಗಪ್ಪ ಇವ್ರು. ಇಲ್ಲೂ ಇಲ್ಲ ಅವ್ರ ಕಾಯಂ ಇಲ್ಲೇ ಕುಂಡಿರ್ತೀರ ಅವ್ರ. ಅಯ್ಯೋ, ಎಲ್ಲೇ ತುಡ್ಕಾಡ್ಲು ಮಾರಾಯ. ಇನ್ನ ಆ ಗಿಡ ಬಿಡ್ಕೊಂಡ್ ಸ್ವಲ್ಪ ಕುಂತಿರ್ತಾರೋ, ಅಲ್ಲೇ ಹೋಗಿ ನೋಡಿ ಬರ್ತಾನೆ ಅವ್ರು.
ಲೇ ಯಮನ್ಯಾ, ನಿಮ್ಮಪ್ಪ ನಿನಗೆ ಇನ್ನ ಮದುವೆ ಮಾಡ್ತಾನೋ ಏನಿಲ್ವೋ ಲೇ?
ಮಾಡ್ತಾನ ತಗೋರಲೇ, ಹುಡ್ಜಾನಂದ್ರ ಮಗನ ಮದ್ವಿ ಮಾಡ್ದೆ ಇರ್ತಾನೇನ, ಮಾಡತಾನ ತಗೋ.
ಏನ್ ಬಿಡಲೇ, 2 ವರ್ಷ ಆತ ಇದೇ ಇದ ಮಾತ ಅನ್ಕೋತ ನಿಂತಿ. ಒಂದ್ ದಿವ್ಸ ಅವೇನ ಎಲ್ಲಿ ಒಂದ್ ಹೆಣ್ ನೋಡಿಲ್ಲ, ಒಂದ್ ಇದ್ರ ಮಾಡಿಲ್ಲ. ಒಳ್ಳೆ ನಮ್ಮ ಎರಡೆರಡು ಮಕ್ಕಳದು.
ನೋಡ್ತಾನ ತಗೋ, ನೋಡ್ಲಿ ಆರಾಮ್ ನೋಡ್ಲಿ, ಏನ್ ದೊಡ್ಡ ವಯಸ್ಸೇನ್ ಭಾಳ ಆಗ್ಯಾವ ಏನ, ನೋಡ್ಲಿ ತಗೋ.
ನಿನಗ ರಸಿಕತೆ ಅನ್ನೋದಿಲ್ಲ, ಹ್ಯಾಂಗ ಗೊತ್ತ? ನಾವ್ ಬರೀ ಕುಡಿಯುದು, ಇದನ್ನ ಮಾಡೋದು, ಬರೀ ಇದನ್ನ ಮಾಡಾಕತ್ತಿ, ಇದೇ ಇದ ಮಾಡ್ಕೊಂಡ ಹೊಂಟಿ.
ಏನೈತ್ಲೆ ಜಿಂದಗಿ ಒಳಗ, ತಿಂದು ಉಂಡು ಕುಡ್ದು ಆರಾಮ್ ಇರ್ಬೇಕ್ ಮಗನ. ಏನ ಮದ್ವಿ ಮಾಡ್ಕೊಂಡ್ ಏನ್ ತ್ರಾಸ ಅನ್ಭವಿಸತ್ತಿ ನನಗೇನ್ ಗೊತ್ತಿಲ್ಲ ನಿನ್ನಿಂದ, ಅದಕ್ಕೆ ನಾ ಆರಾಮ್ ಅದೇನಿ.
ಯಾ ತ್ರಾಸ್ ಎಲ್ಲಾರ್ಗೂ ಇರುವನಾಲೆ,
ಅವ ಯಾವಾಗ ಮನಸ್ ಬರ್ತೈತೆ ಅವಾಗ ನೋಡ್ಲಿ ಮದ್ವಿ ಮಾಡ್ತಾನ ಒಟ್ಟು.
ನಿನಗೂ ಅರ್ಜೆಂಟ್ ಇಲ್ಲ, ಇನ್ನೇನ್ ಮಾಡೋದೈತಿ?
ಆರಾಮ ಆರಾಮ ಐತಿ, ಕುಡುದು ತಿಂದು ಕೆಲಸ ಆರಾಮ್ ಇರ್ರಿ ಅಂದ್ರ ಅದ್ ಮದ್ವಿ ಮಾಡ್ಕೊಳ್
ನಿನಗ ಎಷ್ಟು ವಯಸ್ಸಾಗೈತಿ, ನಿಮ್ಮ ಅಪ್ಪ ನಿನಗ್ ಮದ್ವಿ ಮಾಡ್ತಾನೋ ಇಲ್ಲೋ?
ಮಾಡ್ತಾನ್ಲೇ.
ಅಲ್ಲೋ ಹಂಗ ಮಾಡ್ತಾನ ಮಾಡ್ತಾನ ಅನ್ಕೊಂತಾನ ಹೋಗುದಾತ. ನಾಳೆ ಹೋಗಿ ಬರ್ನು ನೋಡಿ, ಅಲ್ಲಿ ಒಂದ್ ಹೆಣ್ಣು ಐತಿ ನೋಡ್ಯಾರ ಬರ್ನು.
ಹ್ಞೂ ತಗೋ,
ಹೋಗ ಅವನ ಕೂಡ ಹೇಳಿ ನೋಡ್ಯಾರ ಬಾ.
ಇನ್ನೊಂದ್ ರೌಂಡ್ ಮಾಡ ನಾವು ಬಾಟ್ಲಿನ ಖಾಲಿ ಮಾಡಿದ್ರೆ ಅವ ಏನ್ ಬರ್ಗೆ ನನ್ನ ಮಗ ಇರ್ಲಿ, ನಾವು ಇನ್ನೊಂದಿಟ್ಟು ಬೇಕಂದ್ರ ಮುಲಿಸೇ ಬಿಟ್ರಪ್ಪ ಅದನ್ನ.
ಖಾಲಿ ಆಗೈತಿ.
ಅಲ್ಲಲ್ಲಿ ಅದ್ರಾಗ ನೀನ ಕುಡ್ದಿ.
ಹಾ
ಏನ್ ಮಾಡ ಬೇಕಾದ್ರೆ ಸೇರೆ ಬೇಕಾಗೈತಿ, ಬೇರೆನ ಇಲ್ಲ ಇಲ್ಲಿ ಇಟ್ಟ ಐತಿ ಸೇರಿಗೆ.
ತರಸ್ ತರಸ್ ಇನ್ನೊಂದ್ ಬಾಟ್ಲಿ ತರಸ್ ಎಲ್ಲದಲ್ಲ
ತರಕ ಎಲ್ಲಿ ಅಲ್ಲಿ ಹೋಗ್ಬೇಕು ತರಕ
ಹೆಂಗ ತರಸ ಹೋಗ್ ಹೋಗಿ ಕ್ಯಾಸ್ ತಗೊಂಬ. ಇಲ್ಲ ನಾವು ಇಲ್ಲೇ ಕುಂತಿರ್ತೀವ, ನಮಗೂ ಇನ್ನ ಬೇಕಾಗ್ಯದ ನಮಗೂ ಸರಿ.
ಹೋಗ ಈಗ ಹಂಗಪ್ಪ ನೀವು ಹೋಗಿರ್ಲೇ.
ಹೋಗಿ ಬರ್ತಾನ ಗಪ್ಪ, ತಗೊಂಡ್ ಬರ್ತಾನ.
ಹೋಗ್
ಹೋಗ್ ಹೋಗ್ ಒಂದ್ ಇನ್ನೊಂದ್ ತಮ್ಮನ ತಗೊಂಬಂದ್ಬಿಡತ್.
ಹೋಗ್ ತಗೊಂಬರ್ ಹೋಗು.
ಹಾ
ಲೇ ಲೇ ಏ ಯಮನ್ಯಾ, ಏನ್ ಮಾಡತ್ತೀರಿ ಮಂಗ್ಯಾ ಸುಳಿ ಮಂಗನ? ಇವ್ರನ್ನೆಲ್ಲ ಕರ್ಕೊಂಡ್ ಕರ್ಕೊಂಡ್ ಏನ್ ಮಾಡತ್ತೀನಿ ಇಲ್ಲೆಲ್ಲ?
ಏ ಯಾವ ನಮ್ ದೋಸ್ತಗ್ ಬೈತಿ, ನಮ್ ದೋಸ್ತಗ್ ಬೇಕತಿ.
ಬಿಡಲೇ ಬೇಡ, ನನ್ನ ಮಗನ ಬೇಯಾಕತ್ತೀರಿ ನಿಂದೇನು ಲೇ? ಏ ಯಮನ್ಯಾ, ಏನ್ ಮಾಡತ್ತಿಲ್ಲ ಇದ? ಏನಿದ ದೋಸ್ತರು ಕರ್ಕೊಂಡ್ ಬಂದ್ ಹಿಂಗ ಸಣ್ಣ ನಿಮ್ ಕುಡಿ ವಯಸ್ಸು ಅಲೇ ಇದ?
ಏ ಸೌಂಡ್ ಕಮ್ಮಿ ಮಾಡಿ. ನಮ್ ದೋಸ್ತಗೆ ಯಾಕೆ ಬಡ್ದೆ ನೀ? ಹಾ ಅಪ್ಪ ಅಂತ ನೋಡಂಗಿಲ್ಲ, ಕೊಟ್ಟೆ ಬಿಡ್ತಾನ ಒಂದ.
ಯಪ್ಪ
ನಮ್ ದೋಸ್ತಗ್ ಬಡಿ ಅಟ್ಟಿದನ ಆಗಿದ್ದೀನಿ. ಹಾ
ಅಲ್ಲಪ್ಪ, ನೀನು ಹೆತ್ತ ತಂದೆಗೆನೆ ಕೈ ಮಾಡುವಷ್ಟು ದೊಡ್ಡವಾಗಿ ಬೆಳೆದೇನಪ್ಪ ಈಗ.
ನಿಂಗ ಇಲ್ಲಿ ಯಾರು ಬಾ ಅಂತಂದ್ರು, ನಾ ಬರ್ಬೇಡಂತ ಏನ್ಲ ನಿನಗ, ನಾ ಹೋಗಂತ ಏನ್ಲ ಹೋಗ್ನಿ, ನೀ ಹೋಗ್ನಿ.
ಅಲ್ಲ ಲೇ ತಮ್ಮ, ಲೇ ತಮ್ಮ, ಏಳು ಮಟ್ಟ ಕೇಳಿಲ್ಲ, ಸಾವ್ಕಾರ ಕಡೆ ರೊಕ್ಕ ಇಸ್ಕೊಂಡೇವ, ಅದನ್ನ ದುಡಿದ ಮುಟ್ಟಿಸ್ಬೇಕು ತಮ್ಮ.
ಏ ಎಲ್ಲಿ ಕೇಳಂಗಿಲ್ಲ.
ಅದನ್ನ ದುಡಿದ ಇಬ್ರು ಕೂಡಿ ಮುಟ್ಟಿಸ್ಬೇಕ. ನಡಿ ಸಾವ್ಕಾರ ಮನೆ ಹೊಲ್ದಾಗ ಕೆಲಸ ಮಾಡ, ಎದೆ ನುಡ್ಸತೈತು ಯಪ್ಪ.
ಏ ನೂಸತ್ ಸುಮ್ಮನೆ ಇರೋದ, ರೊಕ್ಕ ನೀ ಇಸ್ಕೊಂಡ್ ಬಂದಿಲ್ಲ, ನೀ ತಿರ್ಸ್ಬೇಕ.
ಹೌದು
ನನ್ ಯಾಕ ದುಡಿ ಅಂತೀನಿ? ನಾ ಆಗಂಗಿಲ್ಲ ನನಗ, ಹಿಂಗಾರ ಅವನ. ನೀ ಹೋಗ್ನಿ.
ನಡಿ ಯಪ್ಪ, ಹಂಗ ಅನ್ಬಾರ್ದು ನಡಿ.
ಏ ಏ ಹೋಗೋ, ನೀ ಹೋಗ್ರಿ, ನೀವು ಹೋಗಂತ ಏನಿಲ್ಲ ನಿನಗ.
ಏ ಮಂಗ್ಯ ಸುಳಿ ಮಕ್ಕಳ, ನಿಮಗರ ತಿಳಿದೈತಿಲ್ಲ ನಿಮಗ? ಆ ಕರ್ಕೊಂಡ ಕುಡಿಯಾಕ
ನಾವ್ ಕುಡಿಯತ್ ಅವ ಬಂದಾನ, ಅದಕ್ಕ ನಾವೇನ್ ಮಾಡೋದೈತಿ? ಹಾ ಕರ್ಕೊಂಡ್ ಹೋಗ್ಬೇಕಾರ ನಿನ್ ಮಗನ್ನೇ.
ನಮ್ ದೋಸ್ತರಿಗೆ ನನ್ನದಂಗಾನಿ, ನೀ ಹೋಗ್ನಿ ನಡಿ.
ನಡಿ ನಡಿ ಮನೆ ನಡಿ.
ಏ ನಿನ್ಗೆ ಹೇಳಾಕತ್ತೇನಿಲ್ಲ, ಒಂದ್ ಮಾತ್ ಹೇಳ್ರಿ ಕೇಳ ಸುಮ್ಮನ.
ಕೈ ತೆಗಿಯಲ್ಲ, ನನಗ ಮಾತಾಡ್ತೀವಿ ಮಗನ.
ಏ ಹೋಗ್ನಿ ನಡಿ, ಹೋಗ್ ನಡಿ, ಹೋಗ್ ನಿಂದ್ರಬೇಡ, ಹೋಗ್ನಿ ಇಲ್ಲಿ.
ನಡಿ ಹೋಗು ನಡಿ, ಅಲ್ಲಿ ಕೆಲಸ ನೋಡಿ ಹೊಲ್ದಾಗ.
ಬರಂಗಿಲ್ಲ. ಏ ಬರಂಗಿಲ್ಲ ಬರಂಗಿಲ್ಲ ಯಾಕತ್ತಲ್ಲ ಹೋಗಂತ ಕೆಸ ನಿನಗ.
ಆ ರಂಗಪ್ಪಗ ಅವನ್ ಮಗ ಹೊಡ್ಯಾತನ್ಲ,
ಹಿಂಗ ಹೋಗಂತ ಆತನ, ಹೋಗಪ್ಪ ಹೋಗನಿ ಇದ್ದಿದ.
ಏನ್ ಮಗ ಅದಿಲ್ಲ ನೀ? ಆ ಕುಡ್ಯಾ ನೀ ಇಷ್ಟ ಈ ನಮೂನಿ ಕುಡಿಯೋದು ನಿಂದ್ರಾಗ ಬರಲ್ಲ ಅಷ್ಟ. ಲೇ ನಿಮ್ಮ ಅಪ್ಪ ಅದಾನ ಲೇವ, ಅವನ್ ಮೇ ಕೈ ಮಾಡತ್ತೆ ಅಂದ್ರೆ ಎಂತ ಮಗ ಅದೇ ನೀನ?
ನಾವ್ ಬರ್ಬೇಡಂತ ಏನ್ರಿ ಇಲ್ಲಿ,
ಏನ್ ಬರ್ಬಾರ ಅಂತ ಹೇಳಿ?
ಯಾಕ್ ಬಂದವ?
ಆ ಅವ ನಿಮ್ಮ ಅಪ್ಪದ, ನಿಮ್ಮ ಅಪ್ಪ ಕೇಳೋ ಅಧಿಕಾರ ಇಲ್ಲ ನಿಮ್ಮ ಅಪ್ಪಗ ನಿನಗ?
ಅಲ್ಲಪ್ಪ ಅಲ್ಲಪ್ಪ, ನಿನ್ನ ಪೋಷಣೆ ಪಾಲನೆ ಮಾಡಿ ಇಷ್ಟು ಬೆಳೆಸಿ ದೊಡ್ಡವನು ಮಾಡಿದ್ದಕ್ಕ ದೊಡ್ಡ ಬಹುಮಾನ ಕೊಟ್ಟಪ್ಪ ನೀನು, ದೊಡ್ಡ ಬಹುಮಾನ ಕೊಟ್ಟು ನನಗ. ಗೌಡ್ರ ಹೇಳ್ರಿ ಅವಂಗ ಸ್ವಲ್ಪ ಬುದ್ಧಿ ಓದಿಗಾರ ಬುದ್ಧಿ ಹೇಳ್ರಿ ಅವಂಗಟ.
ಅಲ್ಲಲೇ ಅವನ ಬಗ್ಗೆ ಸ್ವಲ್ಪ ಮೊದಲ ತಿಳ್ಕೊ, ನಿನ್ ಸಂಬಂಧ ಏನ್ ಮಾಡಾಕತ್ತಾನ ಅವನು ತಿಳ್ಕೊ ಪೈಲ. ಆ ಅವ ಜೀವ ಇಟ್ಕೊಂಡಿದ್ದ ನಿನ್ನ ಸಲುವಾಗಿ ಮಗನ, ಮತ್ ಅಂತದ್ರಾಗ ಮತ್ ಅವ್ನ ಹಂಗ ಹೊಡ್ಯಾಕತ್ತಿ ಈಗ.
ಆ ನನ್ನ ಮಗಗ ಚಲೋ ಆಗ್ಲಿ, ನನ್ನ ಮಗ ಒಳ್ಳೆ ಆಗ್ಲಿ ಅಂತೇಳಿ ಅವ ಎಲ್ಲಾ ದೇವ್ರ ದಿನ್ರ ಎಲ್ಲಾ ಆತು, ಎಲ್ಲಾ ಕಡೆ ಬೇಡ್ಕೊಂಡ್ ಬಂದಿದ್ದು ಆತು, ಎಲ್ಲಾ ಕಡೆ ಸೇವಾ ಮಾಡಿದ್ದು ಆತು. ಅಂತಂದ್ರ ಅವನ ಬಗ್ಗೆ ನೀ ತಿಳ್ಕೊಳ್ಳಿಲ್ಲ ಅಂದ್ರೆ ನೀ ಅಂತ ಮಗ ಅದಿಲ್ಲ.
ನಮ್ ದೋಸ್ತರಿಗೆ ಬೈಯಾತನ್ರಿ ಅವ.
ಏ ದೋಸ್ತ್ರೇನ್ ಬಿಡ್ಲೆ, ಇವತ್ತಿರ್ತಾರ ನಾಳೆ ಹೋಗ್ತಾರ.
ಏನ್
ನಿಮ್ಮ ತಂದೆ ಸಿಗ್ತಾನ? ಸಿಗ್ತಾನ ಹೇಳ. ಯಾರ್ಲೆ ಇವ್ರು ನಿಮ್ ದೋಸ್ತ್ರಿವ್ರ?
ನಮ್ ದೋಸ್ತ.
ಏ ನೀ ನಡಿಲೆ ಮನೆ ಹೋಗ.
ಏನು ಯಾಕೆ ಹೋಗ್ಬೇಕ?
ಏ ಹೋಗ್ತೇನಿಲ್ಲ, ಹೋಗ.
ಯಾಕೆ ಹೋಗ್ಬೇಕಂತ
ಏ ನೀನು ಓಲೆ ನಡಿ.
ಹೋಗ್ತೇನಿಲ್ಲ, ಹೊಡಿತೇನ ಮತ್ ನಿನಗೂ ಒಂದೇನ. ನಡಿ.
ಏನ್ ದೊಡ್ಡ ಏನ ಅವಾಜ್ ಮಾಡಾಕ ಬಂದಿರ ಇಲ್ಲಿ?
ಏ ಹೋಗಲೇ.
ಎಂತ ದೋಸ್ತರ ದೇವ್ರೋಲೆ.
ನೋಡ್ತಮ್ಮ, ಅವ ಜೀವ ಇಟ್ಕೊಂಡ್ ಕುಂತಿದ್ದ ನಿನ್ ಸಲುವಾಗಿ, ಅದನ್ನ ಪೈಲ ತಿಳ್ಕೊ. ಇದೆಲ್ಲಾ ದೋಸ್ತರು ಕೂಡ ಕುಡಿದು ಹಾಳು ಮಾಡುದು ಚಟ ಮಾಡುದು ಎಲ್ಲ ಬಂದ್ ಮಾಡಿವನ. ಏನ ಈಗ ನಿಮ್ ತಂದಿಗೆ ಹೊಡೆದೇನೊಂದ್ ಸ್ವಲ್ಪ ನಿನ್ ಕರುಣೆ ಐತಿಲ್ಲ, ಸ್ವಲ್ಪ ಜೀವ ಮರಗಾದ ನಿನಗ?
ಬಿಡ್ರಿ ಸಾಕೋರ, ಅವಂಗ ಏನ್ ಬುದ್ಧಿನ ಹೇಳಕ್ ಹೋಗ್ಬೇಡ್ರಿ. ಇಲ್ಲಿವರೆಗೂ ಅವ್ನ್ ದೊಡ್ಡವನ್ ಮಾಡ್ಕ್ಯಾರ ಬೆಳೆಸ್ಕ್ಯಾರ, ನಾ ಅವ್ನ್ ಬದುಕಿದ್ದನ ಅವನ್ಗೋಸ್ಕರ ಅವನ ಜೀವನವನ್ನ ರೂಪಿಸ್ಬೇಕಂತ ಹೇಳ್ಕ್ಯಾರ ಇಲ್ಲಿವರೆಗೆ ನಾ ಪ್ರಯತ್ನ ಪಟ್ನಿ. ಇವ ನನ್ನ ತಂದೆ ಮೇಲೆ ಕೈ ಮಾಡಿದ್ಲ, ನಾ ಇನ್ ಮ್ಯಾಗ ಇನ್ನ ಬದುಕಿದ್ದು ಉಪಯೋಗ ಇಲ್ಲ, ನಂದಿನ್ನ ಮುಗಿತಂತ ತಿಳ್ಕೊಂಡ್ಬಿಡ್ರಿ ಸಾವ್ಕಾರ.
ರಂಗಪ್ಪ ನಿಂದ್ರ ಏನ ಮಾತಾಡ ಅಂತ ಬರ.
ಕತ್ತಿನಂದ ಬ್ಯಾಡ್ರಿ ಸಾವ್ಕಾರ, ನೀವ ಏನು ಹೇಳ್ ಕಳ್ಸ್ರಿ ಕಳ್ಸ್ರಿ ಸಾವ್ಕಾರ.
ಅಲ್ಲೋ ಬಾರ ಇಲ್ಲಿ.
ಬ್ಯಾಡ್ರಿಪ್ಪ, ಬರ್ತೇನ್ರಿಪ್ಪ.
ಏ ಯಮನ್ಯ, ನಿಮ್ಮ ಅಪ್ಪನ್ ಕಣ್ಣ ನೀರ ನೋಡಿ ನಿನ್ ಜೀವ ಮರಗ್ಬೇಕು, ಗೊತ್ತಾಗೋದಲ್ಲ ನಿನಗ? ಯಾರ್ ಬೇಕಾದ್ರ ಕಳ್ಕೊಂಡ್ರ ಏನ್ ಬೇಕಾದ್ರ ಕಳ್ಕೊಂಡ್ರ ಸಿಗ್ತೈತ್ ಕರೆ, ತಂದಿ ಕಳ್ಕೊಂಡ್ರ ತಂದೆ ತಾಯಿ ಕಳ್ಕೊಂಡ್ರ ಯಾವಾಗೂ ಸಿಗಂಗಿಲ್ಲ. ಹೋಗಂಗ್ ಮೊದಲ ತಪ್ಪಾತಂತ ಕೇಳ್ಕೊ ಹೋಗೊಂದಿಟ್ಟ ಹೋಗ.
ಆಯ್ತು, ಹೋಗ್ತೇನ್ರಿ.
ಹೋಗ್ ಮೊದಲ ಹೋಗ, ಹೋಗ್ ಮತ್ತೇನ್ರ ಮಾಡ್ಕೊಳ ಹೋಗ.
ಎಂತ ಮಕ್ಕಳು ಹುಟ್ಟಿದ್ವು ಯಪ್ಪ.
ತಪ್ಪಾತು ತಪ್ಪಾತು ತಪ್ಪಾತು, ಬಿಟ್ಟು ಹೋಗ್ಬಾರ್ದು.
ಹೇಳಪ್ಪ ಯಪ್ಪ, ಯಪ್ಪ ನೀ ಯಾಕೆ ತಪ್ಪದಂತಿ ಹೇಳು ಯಪ್ಪ ಮಗನ, ಹೇಳು ಹೇಳುಪ್ಪ.
ತಪ್ಪಾಗೈತ, ತಪ್ಪಾಗೈತ್ ನಂದು. ಇನ್ನೊಂದ್ಸಲ ಹಂಗ್ ಮಾಡಂಗಿಲ್ಲ, ಕರೆಗೂನ ಮಾಡಂಗಿಲ್ಲ, ಹಂಗ ಅವ್ರ ಕೂಡ ಹೋಗಂಗಿಲ್ಲ. ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ಕೊತ ನಿನ್ ಕೂಡ ಇರ್ತೇನೆ. ನನ್ ತಪ್ಪಾತು.
ಇಲ್ಲಪ್ಪ ಯಪ್ಪ, ಈಗ ನೀನು ತಪ್ಪಿನ ಅರಿವು ನಿನಗೆ ಆಗೇದೇ ಇಲ್ಲ ತಮ್ಮ.
ಮಾಡಂಗ ಇನ್ನೊಂದ್ಸಲ ಅವ್ರ ಕೂಡ ಹೋಗಂಗಿಲ್ಲ, ಏನು ಕೆಟ್ಟ ಚಟ ಮಾಡಂಗಿಲ್ಲ. ನೀ ಹೆಂಗ್ ಹೇಳ್ತಿಲ್ಲ ಅದ ಅದಿ ಒಳಗ ನಡಿತೇನ. ದಯಮಾಡಿ ಕ್ಷಮಿಸ್ಬಾರ.
ಆಯ್ತು ಬಾ, ಆಯ್ತು ಬಾ, ನಿನ್ನ ತಪ್ಪಿನ ನಿನಗೆ ಅರಿವು ಆಯ್ತಲ್ಲೋ. ಆಯ್ತು ನಡಿ. ಇನ್ನರ ಚಂದಮ್ಗೆ ಹಿಡ್ದ ಮನಿ ಮನಿ ಹಿಡ್ಕೊಂಡ ಬಾಳೆ ಮಾಡ್ಕ್ಯಾರ, ಗೌಡ್ರ ಮನ್ಯಾಗ ದುಡಿ ನಡಿಪಾ ತಮ್ಮ. ಅವ್ರ ಋಣ ನಮ್ಗ ಬಾಳ ಐತ್ ಪಾ ತಮ್ಮ, ಬಾ, ಅವ್ರ ಋಣ ಎಲ್ಲ ಮುಟ್ಸುನು ಬಾ.